ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಆತ್ಮೀಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಆಂಜನಪ್ಪನವರೇ ಮತ್ತು ತಾಲೂಕಿನ ನಿವೃತ್ತ ನೌಕರ ಸಂಘದ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರೇ, ವಿಶೇಷವಾಗಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಅಂಜನಾಚಾರ್ಯ ಅವರೇ, ಆತ್ಮೀಯ ನನ್ನ ನಿವೃತ್ತಿ ನೌಕರ ಬಂಧುಗಳೇ, ಹೊಸ ಹೊಸ ಕಾರ್ಯಕ್ರಮ ರೂಪಿಸ್ಕೊಂತ ಈ ಒಂದು ನಿವೃತ್ತರ ನೌಕರ ಸಂಘದ ಒಂದು ಕಾರ್ಯಕ್ರಮಕ್ಕೆ ಸಭೆಗೆ ಶೋಭೆ ತರ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಮೆಚ್ಚತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ವಿಶೇಷವಾದಂಥ ಎರಡು ವಿಚಾರಗಳನ್ನು ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ಭಾವಿಸ್ಕೊಂಡೆ. ಇಂದಿನ ಒಂದು ಸಭೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಈ TBF ಕಾರ್ಡಿಂದ, TBF ವತಿಯಿಂದ ನಮಗೇನು ಬೆನಿಫಿಟ್ ಸಿಗಬೇಕಾಗಿತ್ತು ಅದರ ಬಗ್ಗೆ ಪ್ರಸ್ತಾಪ ಆಗಿತ್ತು. ಅದರ ಬಗ್ಗೆ ನಮ್ಮ ನಾರಾಯಣ ರೆಡ್ಡಿ ಸರ್ ಅವರು ಮತ್ತು ಇನ್ನಷ್ಟು ಕೆಲವು ಕೂಲಂಕುಷವಾಗಿ ಅದರ ಬಗ್ಗೆ ಪ್ರಸ್ತಾಪ ಮಾಡಿ ಅದಕ್ಕೆ ಒಂದು ಕಾರ್ಡ್ ಮಾಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆಯನ್ನು ಆಗಿದೆ. ಇಲ್ಲಿ ಚಿಂತಾಮಣಿ MWS ಶಾಲೆ ಮುಂದುಗಡೆ ಇಲ್ಲಿ ವಿಜಿ ಕಮ್ಯುನಿಕೇಶನ್ ಸೆಂಟರ್ ಅಂತ ಒಂದು ಬರ್ತದೆ. ಅಲ್ಲಿ ಅವಿಕಿರಣ್ ಕೆ ಅಂತ ಅವರು ಈ TBF ಸಂಬಂಧಪಟ್ಟಂತೆ ನಿವೃತ್ತಿ ಆಗಿರ್ತಕ್ಕಂಥ ನೌಕರರು, ಶಿಕ್ಷಕರ ವಿಭಾಗದಲ್ಲಿರ್ತಕ್ಕಂಥವರು ನಿವೃತ್ತಿ ನೌಕರರಿಗೆ ಸಂಬಂಧಪಟ್ಟಂತೆ ನಮಗೆ ಒಂದು ಕಾರ್ಡನ್ನು ಮಾಡಿಕೊಡ್ತಾರೆ. ತಾವು ತೆಗೆದುಕೊಂಡು ಹೋಗಬೇಕಾಗಿರ್ತಕ್ಕಂಥ ದಾಖಲೆಗಳು TBF pass ಪುಸ್ತಕ, ನಮಗೊಂದು ರೆಡ್ ಕಾರ್ಡ್ ಒಂದು ಪುಸ್ತಕ ಕೊಟ್ಟಿದ್ರು, ಆ ಕಾರ್ಡ್ ತೆಗೆದುಕೊಂಡು ಹೋಗಬೇಕು. ಮತ್ತು TBF MLS card ಒಂದು ಚಿಕ್ಕದೊಂದು ಕಾರ್ಡ್ ಕೊಟ್ಟಿದ್ರು ಶಿಕ್ಷಕರಿಗೆ, ಆ ಕಾರ್ಡ್ ತೆಗೆದುಕೊಂಡು ಹೋಗ್ಬೇಕು. ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ತೆಗೆದುಕೊಂಡು ಹೋಗ್ಬೇಕು. ಮತ್ತು ಪೆನ್ಷನ್ ಸ್ಲಿಪ್ ಇದೆಯಲ್ಲ, ನಮಗೊಂದು ಬುಕ್ಕಲ್ಲಿ ಪೆನ್ಷನ್ ಸ್ಲಿಪ್ ಇತ್ತು, ಅದು ತಗೊಂಡು ಹೋಗ್ಬೇಕು. ಒಂದು ಭಾವಚಿತ್ರ, ಇಷ್ಟನ್ನ ತಾವು ಒರಿಜಿನಲ್ಸನ್ನು ತೆಗೆದುಕೊಂಡು ಹೋದರೆ ಅವರು ಅದನ್ನು ಸ್ಕ್ಯಾನ್ ಮಾಡಿ ನಮಗೆ ಆ ಕಾರ್ಡ್ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅಲ್ಲಿ KGID number ಒಂದು ಕೇಳುತ್ತೆ. KGID number ನಮ್ಗೆ ಇರೋದಿಲ್ಲ, ನಿವೃತ್ತಿ ನೌಕರರಿಗೆ ಆ KGID number ಇರೋದಿಲ್ಲ. ಹಾಗಾಗಿ ಆ KGID ನಂಬರನ್ನು ಬ್ಯಾಂಕ್ ಬಿಟ್ಟರೆ ಒಂದು ಕಾರ್ಡನ್ನು ಮಾಡಿಕೊಡ್ತಾರೆ. ಮತ್ತು ನಮಗೆ TBF ಇಂದ ನಾವು ಏನು ಸೌಲಭ್ಯ ಪಡೀಬೋದು ಅದನ್ನು ಪಡ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತದೆ. ಇದನ್ನು ನಿವೃತ್ತಿ ಶಿಕ್ಷಕ ಬಂಧುಗಳೆಲ್ಲ ಕೂಡ ಬಳಸ್ಕೋಬೇಕು ಅಂತ ಮನವಿ ಮಾಡ್ಕೊಂತ, ಇನ್ನೊಂದು ವಿಚಾರ, ಮಾನ್ಯ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳು ಮತ್ತು ಕಾರ್ಯಕಾರಿ ಸಮಿತಿಯಲ್ಲಿ ನಮ್ಮ ಸಂಘ ಉತ್ತಮವಾದಂಥ ಕಾರ್ಯ ನಿರ್ವಹಿಸ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಮೊನ್ನೆ ಒಂದು ನಮ್ಮ ಗುರುಭವನ ಮುಂದೆ ಒಂದು ಮನಸ್ಸಿಗೆ ಬಹಳ ನೋವಾಗ್ತಕ್ಕಂಥ ಒಂದು ನಿವೃತ್ತ ನೌಕರರು ತಹಸೀಲ್ದಾರ್ ಕಚೇರಿಯಲ್ಲಿ ಕೆಲಸ ಮಾಡಿ ನಿವೃತ್ತಿ ಆಗಿರ್ತಕ್ಕಂಥ ನಮ್ಮ ನೌಕರ ಬಂಧು ಒಬ್ಬರು ಆಸ್ಪತ್ರೆಗೆ ಬಂದಿದ್ದಾರೆ. ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡಿದ್ದಾರೆ. ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು, ನಿಮ್ಗೊಂದು ಇಂಜೆಕ್ಷನ್ ಕೊಡಬೇಕು, ಕೊಟ್ಟು ಆಮೇಲೆ ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ. ಅವರು ನಮ್ಮ ಗುರುಭವನ ಹತ್ರ ಬಂದು ವರಂಡದಲ್ಲಿ ಕೂತಿದ್ದಾರೆ. ಪಾಪ ಅವ್ರಿಗೆ ಇದ್ದಕ್ಕಿದ್ದಂಗೆ ಪ್ರಜ್ಞೆ ಸ್ವಲ್ಪ ತಪ್ಪೋಯ್ತು. ಅವ್ರು ಏನು ಮಾಡಬೇಕು ಅಂತ ತೋಚದೆ ಅಲ್ಲೇ ನೆಲದ ಮೇಲೇನೆ ಮಲ್ಕೊಂಡ್ರು. ಒಬ್ಬ ನೌಕರ ಬಂಧುಗಳು, ನಾವು ಎಷ್ಟೊಂದು ಸರ್ಕಾರಿ ಸೇವೆ ಮಾಡಿರ್ತೀವಿ, ಎಷ್ಟೊಂದು ಸಮಾಜಕ್ಕೆ ಸೇವೆ ಕೊಟ್ಟಿರ್ತೀವಿ, ಅಲ್ಲಿ ನೆಲದ ಮೇಲೆ ಮಲ್ಕಂತಕ್ಕಂಥ ಒಂದು ವ್ಯವಸ್ಥೆ ಆದಾಗ ಯಾರಿಗಾದ್ರೂ ಕರುಳು ಹಿಂಡ್ತಕ್ಕಂಥ ಒಂದು ಸನ್ನಿವೇಶ ಆಗ್ತದೆ. ಹಾಗಾಗಿ ಇದರ ಬಗ್ಗೆ ಮಾನ್ಯ ಅಧ್ಯಕ್ಷರಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿದ್ವಿ. ಅದು ಕಾರಣಾಂತರದಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವರ್ಗಾವಣೆ ಆದ್ರಿಂದ ಆ ಒಂದು ಕಾರ್ಯಕ್ರಮ ಮುಂದಕ್ಕೆ ಹೋಯಿತು. ಒಂದು ಪ್ರಸ್ತಾಪವನ್ನ ಕಾರ್ಯಕಾರಿ ಮಂಡಳಿ ಮಂಡಿಸಿದ್ವಿ. ಆ ಗುರುಭವನದಲ್ಲಿ ಒಂದು ಕೊಠಡಿಯನ್ನ ನಿವೃತ್ತಿ ನೌಕರರು ಮತ್ತು ಈಗ ಹಾಲಿ ಸೇವೆ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕ ಮತ್ತು ನೌಕರರಿಗೆ ಒಂದು ವಿಶ್ರಾಂತಿ ಕೊಠಡಿ ಅಂತೇಳಿ ಅಲ್ಲಿ ಅವಕಾಶ ಇದೆ, ಜಾಗ ಇದೆ. ಇಲ್ಲಿರ್ತಕ್ಕಂಥ ಅನೇಕ ನಾವು ಶಿಕ್ಷಕರು ಪ್ರೌಢಶಾಲೆ ಆಗ್ಬೋದು, ಪ್ರಾಥಮಿಕ ಆಗ್ಬೋದು, ಇದೆಲ್ಲ ವಂತಿಗೆಯನ್ನು ಕೊಟ್ಟಿದ್ದೇವೆ. ಅದ್ಭುತವಾದ ಗುರುಭವನ ನಿರ್ಮಾಣಕ್ಕೆ ನಾವೆಲ್ಲ ಕಾರಣೀಭೂತರಾಗಿದ್ದೇವೆ. ಅಲ್ಲಿ ಒಂದು ವಿಶ್ರಾಂತಿ ಕೊಠಡಿಯನ್ನ ನಮ್ಮ ನಿವೃತ್ತಿ ನೌಕರರಿಗೆ ಮತ್ತು ಹಾಲಿ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ಮಹಿಳಾ ಶಿಕ್ಷಕರಾಗ್ಬೋದು ಅಥವಾ ಬೇರೆ ಯಾರಾಗ್ಬೋದು, ಒಂದು ಕೊಠಡಿಯನ್ನು ನಾವು ಪ್ರಾವಧಾನ ಮಾಡಿಕೊಟ್ರೆ ಇಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ಬಂದಾಗ ಅಥವಾ ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಬಂದಾಗ ನಾವು ಅಲ್ಲಿ ಏನು ಮಾಡೋದು ಬೇಡ, ಒಂದು ಜಮಖಾನ ಹಾಕ್ಬಿಟ್ಬಿಟ್ರೆ ಸಾಕು. ಅಲ್ಲಿರ್ತಕ್ಕಂಥವ್ರು ಬಾಗಿಲು ತೆಗಿತಾರೆ ಬರುವಾಗ, ಹೋಗುವಾಗ ಬೀಗ ಹಾಕೊಂಡು ಹೋಗ್ತಾರೆ. ಆ ಬಿಟ್ವೀನ್ ಒಂದು ಸಂದರ್ಭದಲ್ಲಿ, ಇಂತಹ ಸಂದರ್ಭ ನಮ್ಮ ನೌಕರರು ಏನಾದರೂ ಅಂತ ಒಂದು ವ್ಯವಸ್ಥೆಗೆ ಬಂದಾಗ ಅಥವಾ ಬಸ್ಗಾಗಿ ಬರ್ತಾರೆ, ಬಸ್ ಸಿಗೋದಿಲ್ಲ, ಎಲ್ಲಿ ಕೂತ್ಕೋಬೇಕು ನಾವು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಆಗ್ತದೆ. ಹಾಗಾಗಿ ಇದನ್ನು ಮತ್ತೊಮ್ಮೆ ಅದಕ್ಕೆ ಜೀವ ತುಂಬಿ ನಾವು ನಿಮ್ಮ ಜೊತೆಗೆ ಬರ್ತೇವೆ, ನಾವೆಲ್ಲ ಕಾರ್ಯಕಾರಿ ಮಂಡಳಿ ಎಲ್ಲ ಹೋಗೋಣ. ಈಗ ಇರ್ತಕ್ಕಂಥ ನಮ್ಮ BEO ಅವರವ್ರಿಗೆ ಗೊತ್ತಿದೆ, ನಾವೆಲ್ಲ ಕೂಡ ಗುರುಭವನಕ್ಕೆ ಏನು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀವಿ, ಆ ಗುರುಭವನ ನಿರ್ಮಾಣಕ್ಕೆ ಏನು ಕೆಲಸ ಮಾಡಿದ್ದೀವಿ ಅಂತ ಅವ್ರಿಗೆ ಗೊತ್ತಿದೆ. ಈಗೇನು ಕೆಲಸ ಮಾಡ್ತಾರೆ ಅವರು ಅದನ್ನ ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಅದೊಂದು ಮಾಡಿಕೊಟ್ಟಾಗ ಇಂಥ ಅನಿವಾರ್ಯ ಸಂದರ್ಭ ಬಂದಾಗ ಆಸ್ಪತ್ರೆ ಅಥವಾ ವಿಶ್ರಾಂತಿ ತಗೋಬೇಕು ಅಂತಂದಾಗ ಖಂಡಿತ ಅದು ಅವರಿಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಭಾವನೆಯಿಂದ ತಾವೊಂದು ಡೇಟನ್ನ ನಿಗದಿ ಮಾಡಿದ್ರೆ ನಾವು ಒಂದೇ ಕಾರ್ಯಕಾರಿ ಮಂಡಳಿ ಎಲ್ಲ ಹೋಗಿ BEO madam ಒಂದು ರಿಕ್ವಿಸಿಷನ್ ಕೊಟ್ಟು ಒಂದು ವಿಶ್ರಾಂತಿ ಕೊಠಡಿ ಅಂತೇಳಿ ಒಂದು ಕೊಠಡಿಯನ್ನು ನಾವು ಪಡ್ಕೊಂಡ್ರೆ ನಮ್ಮ ಎಲ್ಲ ನೌಕರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ.